ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತೆಭ್ಯೋ ನಮಃ. ನನ್ನ ಯೂಟ್ಯೂಬ್ ವೀಕ್ಷಕ ವಾಹಿನಿಗೆ ನಮಸ್ಕಾರವನ್ನು ತಿಳಿಸುತ್ತಾ, ಜಾತಸ್ಯ ಇದಂ ಜಾತಕಂ ಪುರುಷಸ್ಯ ಜನ್ಮಾರ್ಜಿತ ಸತ್ಕರ್ಮ ದುಷ್ಕರ್ಮ ಯದುಚಿತಂ ಜಾತಕಂ. ಇವತ್ತಿನ Vastawajyotishya ಕಾರ್ಯಕ್ರಮದಲ್ಲಿ ನಕ್ಷತ್ರಗಳ ಮೇಲೆ ಗ್ರಹಗಳು ಕುಳಿತಾಗ ಅವುಗಳ ಇಂಡಿಕೇಟ್ ಆಗಿ ಆರೋಗ್ಯ ಸಮಸ್ಯೆ ಆಗಲಿ, ದೇಹದ ಅಂಗತ್ವಗಳಲ್ಲಿ ಏನು ಸಮಸ್ಯೆಗಳು ಕಂಡು ಬರುತ್ತವೆ ಅಂತ ಬಹಳ ಮುಖ್ಯ. ಯಾವುದೇ ಒಂದು ನಕ್ಷತ್ರದ ಮೇಲೆ ಇರುವಂತಹ ಗ್ರಹವು ನೀಚ ಸ್ಥಾನ ಆಗಲಿ, ಶುಭ ಸ್ಥಾನವಾಗಲಿ, ಮತ್ತೆ ಶತ್ರು ಮತ್ತೆ ಆ ಯಾವ ಸ್ಥಾನದಲ್ಲಿ ಕುಳಿತಿರುತ್ತದೆ, ಆ ನಕ್ಷತ್ರದಲ್ಲಿ ಕುಳಿತಿರುವಂತಹ ಗ್ರಹಗಳು ಇಂಡಿಕೇಟ್ ಆಗಿ ನಮಗೆ ಆರೋಗ್ಯ ಸಮಸ್ಯೆಯ ದೃಷ್ಟಿಯಿಂದ ದೇಹದ ಒಂದು ಯಾವ ರೀತಿಯ ಭಾಗದಲ್ಲಿ ಸಮಸ್ಯೆಗಳನ್ನು ಹೆಚ್ಚಾಗಿ ಕಂಡು ಬರುತ್ತದೆ ಅನ್ನೋದು ಮುಖ್ಯವಾಗಿ ಕಂಡು ಬರುತ್ತದೆ. ನೋಡಿ, ಈ ದೇಹದ ಅಂಗಾಂಗಗಳಿಗೆ ಒಬ್ಬೊಬ್ಬರು ನಕ್ಷತ್ರಗಳ ಒಂದು ಕಾರಕತ್ವಕ್ಕೆ ಒಂದು ಅನುಗುಣವಾಗಿ ಇರುತ್ತೆ. ಈ ನಕ್ಷತ್ರಗಳು ಹೇಗ್ ಬರ್ತವೆ, ಒಂದೊಂದು ಭಾಗಕ್ಕೂ ಒಂದೊಂದು ದೇಹದ ಅಂಗಗಳಿಗೂ ಭಾಗಕ್ಕೂ ಹೇಗ್ ಬರುತ್ತೆ ಅನ್ನೋದು ತಿಳಿಯೋಣ. ನೋಡಿ, ಈಗ ಪಾದದ ಮೇಲ್ಭಾಗ, ಈ ಪಾದದ ಮೇಲ್ಭಾಗ ಬಂದು ಅಶ್ವಿನಿ ನಕ್ಷತ್ರ ಇಂಡಿಕೇಟ್ ಮಾಡೋಕೆ ಅಶ್ವಿನಿ ನಕ್ಷತ್ರ. ಪಾದದ ಕೆಳಭಾಗಕ್ಕೆ ಭರಣಿ ನಕ್ಷತ್ರ, ತಲೆಗೆ ಕೃತಿಕ, ರೋಹಿಣಿ ನೆತ್ತಿಯ ಹಣೆಯನ್ನು ಸೂಚಿಸುತ್ತದೆ. ಉಬ್ಬಗೆ ಮೃಗಶಿರ ನಕ್ಷತ್ರ, ಕಣ್ಣಿಗೆ ಆರಿದ್ರ ನಕ್ಷತ್ರ, ಮೂಗಿಗೆ ಪುನರಸ್ ನಕ್ಷತ್ರ, ಪುಷ್ಯ ನಕ್ಷತ್ರ ಮುಖಗೆ, ಆಶ್ಲೇಷ ನಕ್ಷತ್ರಕ್ಕೆ ಕಿವಿಯನ್ನು ಇಂಡಿಕೇಟ್ ಮಾಡುತ್ತೆ. ತುಟಿ ಮತ್ತು ಗಡ್ಡಕ್ಕೆ ಮಖ ನಕ್ಷತ್ರ ಇಂಡಿಕೇಟ್ ಮಾಡುತ್ತೆ. ಇನ್ನು ಬಲಗೈಗೆ ಪುಬ್ಬ ನಕ್ಷತ್ರ ಇಂಡಿಕೇಟ್ ಮಾಡುತ್ತೆ. ಇನ್ನು ಎಡಗೈಗೆ ಉತ್ತರ ನಕ್ಷತ್ರ ಇಂಡಿಕೇಟ್ ಮಾಡುತ್ತೆ. ಎಡಗೈಗೆ ಉತ್ತರ ನಕ್ಷತ್ರ ಇಂಡಿಕೇಟ್ ಮಾಡುತ್ತೆ. ಕೈ ಬೆರಳಿಗೆ ಹಸ್ತ ನಕ್ಷತ್ರ ಇಂಡಿಕೇಟ್ ಮಾಡುತ್ತೆ. ಕುತ್ತಿಗೆಗೆ ಚಿತ್ತ ನಕ್ಷತ್ರ, ಎದೆಗೆ ಸ್ವಾತಿ ನಕ್ಷತ್ರ, ಹೃದಯಕ್ಕೆ ವಿಶಾಖ ನಕ್ಷತ್ರ. ಈ ರೀತಿ ಇಂಡಿಕೇಟ್ ಮಾಡುತ್ತೆ. ದೇಹದ ಅಂಗಗಳ ಕಾರಕತ್ವದಕ್ಕೆ ಈ ನಕ್ಷತ್ರಗಳು ಇಂಡಿಕೇಟ್ ಮಾಡುತ್ತೆ. ಇನ್ನು ಹೊಟ್ಟೆಗೆ ಅನುರಾಧ ನಕ್ಷತ್ರ ಇಂಡಿಕೇಟ್ ಮಾಡುತ್ತೆ.
ಹೊಟ್ಟೆಯ ಬಲಭಾಗಕ್ಕೆ ಜ್ಯೇಷ್ಠ ನಕ್ಷತ್ರ, ಹೊಟ್ಟೆಯ ಎಡಭಾಗಕ್ಕೆ ಮೂಲ ನಕ್ಷತ್ರ ಇಂಡಿಕೇಟ್ ಮಾಡುತ್ತೆ. ಬೆನ್ನಿಗೆ ಪೂರ್ವಾಷಾಢ ನಕ್ಷತ್ರ ಇಂಡಿಕೇಟ್ ಮಾಡುತ್ತೆ. ಸೊಂಟದ ಕೆಳ ಹೊಟ್ಟೆಯ ಭಾಗಕ್ಕೆ ಉತ್ತರ ಆಷಾಢ ಇಂಡಿಕೇಟ್ ಮಾಡುತ್ತೆ. ಶ್ರವಣ ನಕ್ಷತ್ರ ಕೆಳ ಹೊಟ್ಟೆಯನ್ನು ಇಂಡಿಕೇಟ್ ಮಾಡುತ್ತೆ. ಧನಿಷ್ಠ ನಕ್ಷತ್ರ ಗುಪ್ತಾಂಗವನ್ನು ಅಥವಾ ಜನನಾಂಗವನ್ನು ಇಂಡಿಕೇಟ್ ಮಾಡುತ್ತೆ. ಶತಭಿಷ ನಕ್ಷತ್ರ ಬಲತೊಡೆಯನ್ನು ಇಂಡಿಕೇಟ್ ಮಾಡುತ್ತೆ. ಪೂರ್ವಭಾದ್ರ ನಕ್ಷತ್ರ ಎಡತೊಡೆಯನ್ನು ಇಂಡಿಕೇಟ್ ಮಾಡುತ್ತೆ. ಉತ್ತರಭಾದ್ರ ನಕ್ಷತ್ರ ಮೊಣಕಾಲು ಅನ್ನು ಇಂಡಿಕೇಟ್ ಮಾಡುತ್ತೆ. ಇನ್ನು ರೇವತಿ ನಕ್ಷತ್ರ ಕಾಲು ಮಣಿಕಟ್ಟನ್ನು ಇಂಡಿಕೇಟ್ ಮಾಡುತ್ತೆ. ಈ ರೀತಿಯ ನಕ್ಷತ್ರಗಳಲ್ಲಿ ಗ್ರಹಗಳು ಅವುಗಳ ನೀಚ ಸ್ಥಾನ, ಶತ್ರುಸ್ಥಾನದಲ್ಲಿದ್ದಾಗ ಅನೇಕ ಸಮಸ್ಯೆಗಳನ್ನು ಉಂಟು ಮಾಡುವಂತ ಪರಿಸ್ಥಿತಿ ಹೆಚ್ಚಾಗಿ ಕಂಡುಬರುತ್ತೆ. ಉದಾಹರಣೆಗೆ ಮೇಷರಾಶಿಯಲ್ಲಿ ಶನಿ ಬಂದ, ಮೇಷರಾಶಿಗೆ ಶನಿ ನೀಚ ಸ್ಥಾನವಾಯಿತು. ಈಗ ಶನಿಯು ಕೃತಿಕಾ ನಕ್ಷತ್ರದಲ್ಲಿ ರವಿಯ ನಕ್ಷತ್ರದಲ್ಲಿ ಕೂತ್ಕೊಂಡ ಅಂದ್ರೆ ಶನಿಗೆ ರವಿ ಶತ್ರುವಾದ. ಆ ಕಾರಣದಿಂದ ಹಾಗಾಗಿ ತಲೆಗೆ ಸಂಬಂಧಪಟ್ಟಂತಹ ರೋಗ ರುಜಿನಗಳು, ಮೆದುಳಿಗೆ ಸಂಬಂಧಪಟ್ಟಲ್ಲಿ ಆ ತಲೆಯಲ್ಲಿ ಇರುವಂತಹ ಮೆದುಳಿನ ಒಂದು ಇಂಡಿಕೇಟು ನರ ಮಿಸ್ಟೇಕ್ ಆಗಿರುವಂತಹ ಸಂದರ್ಭದಲ್ಲಿ ಆಗಿ ಆ ನೋವು ಹೆಚ್ಚಾಗಿ ತೀರಾ ಬಾಧೆಯನ್ನು ಕೊಡುವಂತಹ ಸಂದರ್ಭ ಹೆಚ್ಚಾಗಿ ಕಂಡುಬರುತ್ತೆ. ಈ ರೀತಿಯಾಗಿ ಅನಲೈಸ್ ಮಾಡಬೇಕಾಗುತ್ತದೆ. ಅಂದ್ರೆ ನಕ್ಷತ್ರದಲ್ಲಿ ಯಾವ ನಕ್ಷತ್ರದಲ್ಲಿ ಕುಳಿತಿರ್ತವೆ ಗ್ರಹಗಳು, ಅದು ದುಸ್ಥಾನ ಸ್ಥಿತಿಯಲ್ಲಿದ್ದಾಗ ಮತ್ತೆ ಶತ್ರುತ್ವ ನೀಚತ್ವ ಇದ್ದಂತಹ ಸಂದರ್ಭದಲ್ಲಿ ಗ್ರಹಗಳು ಹೇಗೆ ಫಲಿತಾಂಶವಾಗಿ ಕೊಡ್ತವೆ, ಆರೋಗ್ಯ ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕಾಗುತ್ತೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಓಕೆ, ಇವತ್ತಿನ ಒಟ್ಟಾರೆ Vastawajyotishya ಕಾರ್ಯಕ್ರಮದಲ್ಲಿ ನಮ್ಮ ದೇಹದ ಅಂಗಾಂಗಗಳ ಮೇಲೆ ನಕ್ಷತ್ರಗಳ ಕಾರಕತ್ವದ ಒಂದು ಬಹು ಮುಖ್ಯವಾಗಿದೆ. ಓಕೆ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ನಮಸ್ಕಾರ.